ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿಯ ಹಳೇಹಳ್ಳಿ ವ್ಯಾಪ್ತಿಗೆ ಬರುವ ಬುಗುರು ಹುಕುಂ ಸಾಗುವಳಿದಾರರು, ಭೂ ಸಾಗುವಳಿದಾರರು ಸರಿಸುಮಾರು 30ರಿಂದ 40 ವರ್ಷಗಳಿಂದ ತಮ್ಮ ಜೀವನೋಪಾಯಕ್ಕೆ ಸರ್ಕಾರದ ಭೂಮಿಯನ್ನು ಅನಧಿಕೃತವಾಗಿ ಸಾಗುವಳಿ ಮಾಡಿಕೊಂಡು ಬಂದಿರುತ್ತಾರೆ. ಭೂ ಹಕ್ಕು ಮಂಜೂರಾತಿ ಪಡೆಯುವುದಕ್ಕಾಗಿ ಭೂ ಸಕ್ರಮಣಕ್ಕಾಗಿ 53 ಮತ್ತು 57ರಲ್ಲಿ ಅರ್ಜಿ ಸಲ್ಲಿಸಿರುತ್ತಾರೆ. ಆದರೆ ಇದುವರೆಗೂ ಅರ್ಜಿಗಳ ಸ್ಥಿತಿಗತಿಯನ್ನು ಇಡಿಸಿಕೊಳ್ಳುವವರಿಲ್ಲ. ಈ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ಒತ್ತಾಯಿಸಿ ಇಂದು ಮಂಚೇನಹಳ್ಳಿ ಶ್ರೀ ಪ್ಲೇಕಂಬ ಸಮುದಾಯ ಭವನ ಮುಂಭಾಗದಲ್ಲಿ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ಅಧ್ಯಕ್ಷರಾದ ಮುನಿಕೃಷ್ಣಪ್ಪ, ವೆಂಕಟೇಶ್, ಶಾರದಮ್ಮ, ದೇವರಾಜ್, ನಾಗರಾಜ್, ನರಸಿಂಹಪ್ಪ, ಲಕ್ಷ್ಮಮ್ಮ, ಶಿವಣ್ಣ, ಸಂಜೀವಪ್ಪ, ವೆಂಕಟಪ್ಪ, ಹಸಡ ಎನ್ಜಿಒ ಸಂಸ್ಥೆ ಸೇರಿದಂತೆ ಸಾಗುವಳಿ ಅರ್ಜಿ ಹಾಕಿರುವ ರೈತರು ಉಪಸ್ಥಿತರಿದ್ದರು. ವರದಿ ಪದ್ಮಾವತಿ, ಮಂಚೇನಹಳ್ಳಿ.
ತಮ್ಗೆ ಕೊಡಿಸ್ತೀನಿ, ಕೊಡ್ತೀನಿ. ನಮ್ಮ ಹತ್ರ ಇದೆ ಮಾಹಿತಿ ಎಲ್ಲ ಇದೆ, ಕೊಡ್ತೀನಿ. ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಪ್ರೆಸ್ ಮೀಟ್ ಇಕ್ಕಿ ಅಲ್ಲೂ ನಮ್ಮ ಅಲ್ಲಿ ಮಾಹಿತಿ ತಿಳಿಸಿದ್ದೀನಿ. ಒಂದೇ ಒಂದು 6 ತಿಂಗಳಾಯ್ತಮ್ಮ.
ಈಗ ಸಾಗುವಳಿ ಹಕ್ಕುಪತ್ರ ಕೇಳಿದ್ರೆ ಅವರು ಹಕ್ಕುಪತ್ರ ಮಾಡ್ಲಿಕ್ಕೆ ಆಗುತ್ತೆ ಅಂತ ಇದ್ದಾರಾ, ಇಲ್ಲ ಅಂತ ಇದ್ದಾರಾ?
ಮೊನ್ನೆ ಶಾಸಕರು ನಮ್ಮ ಹತ್ರ ಮಾತಾಡಿದ್ದಾರೆ. ಮಾತಾಡಿಬಿಟ್ಟು ನಾನು ಕೊಡಿಸ್ತೀನಿ, ಇದು 53 ಏನೇನಿದಾವೆಲ್ಲ ನಾನು ಕೊಡಿಸ್ತೀನಿ, ಅದ್ರ ಮೇಲೆ ನೀವು ಭಯ ಬೀಳಬೇಡ್ರಿ ಅಂತ ಹೇಳಿದ್ರೆ. ಬಟ್ ಇವಾಗ ಇದು ಸೀರಿಯಲ್ ಪ್ರಕಾರ ಇಲ್ವಲ್ಲ, ಇದು ನಮಗೆ ಇವಾಗ ತೊಂದರೆ ಆಗಿದೆ. ಇವಾಗ ಇರೋ ಬಂದಿರೋವು ನೀವು ಕೊಡ್ತಾ ಇದ್ದೀರಾ. ನಾವು ಅವತ್ತು ಅವ್ರ ಜೊತೆಯಲ್ಲಿ ಹಾಕಿರೋ ಸ್ವೀಕೃತ ಅರ್ಜಿನೇ ಇವಾಗ ರೆಗ್ಯುಲೇಷನ್ ಇಲ್ಲ ಅಂದರೆ ನಮ್ಗೆ ಹೆಂಗೆ ಯಾವ ರೀತಿ ಕೊಡ್ತಾರೆ ಅವರು? ಹಂಗಾಗಿ ಅದಕ್ಕೆ ನಮ್ಗೆ ನ್ಯಾಯ ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಅವ್ನು ಮಾಡ್ಕೊಡ್ತಾನೆ ನಿಮಗೆ ಅಂತ ಹೇಳ್ತಾ ಕರ್ಕೊಂಡ್ ಬರ್ತೀನಿ,
ಯಾರ ಹತ್ರ ಹೇಳಿದ್ರಿ?
ಏನು ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ, ಪ್ರೂವ್ ಮಾಡ್ತೀನಿ.
ಕರ್ಕೊಂಡ್ ಬರ್ತೀನಿ. ನಾನು ಕರ್ಕೊಂಡ್ಬಂದು ಪ್ರೂವ್ ಮಾಡ್ತೀನಿ ನಾನು ಅದನ್ನ. ಅದನ್ನ ಫಸ್ಟ್ ಬಿಟ್ಬಿಡಿ ನೀವು ಅಧಿಕಾರಿಗಳು.
ಹಂಗಾಗಿ ದಯವಿಟ್ಟು
ನಾವು ಯಾರ ಹತ್ರ ಹೇಳಿದ್ವಿ?
ಅದಕ್ಕೆ ಅಧಿಕಾರಿಗಳು ಫಸ್ಟು ಸಮಯನ ಮಾತಾಡಿ
ಬೇಕಾಗಿ
ಅಲ್ಲ ಸರ್,
ನೀವು.
ನೀವು ಅವರಿಗೆ ಲೈನ್
ಯಾರ ಹತ್ರ ಬಂದ್ರು?
ಕರ್ಕೊಂಡ್ ಬರ್ತೀನಿ ನಾನು,
ಸ್ಪಂದನೆ ಕೊಡಿ,
ಈಗ ನೀವು ಬಂದಿದ್ರಿ ಸರ್,
ಕರ್ಕೊಂಡ್ ಬರ್ತೀನಿ ನಾನು.
ಸ್ಪಂದನೆ ಕೊಡಿ.
ಕರ್ಕೊಂಡ್ ಬಂದ್ರೆ ಏನ್ ಮಾಡ್ತಾರೆ ಹೇಳಿ ನನಗೆ?
ನಾವು ಹೋಗಲ್ಲ, ತಿಳಿದವ್ರು
ಸ್ವಲ್ಪ ಸಮಾಧಾನ ಮಾತಾಡ್ರಿ.
ಅಲ್ಲ ಸರ್, ಈಗ ನೀವು ಬಂದಿದ್ರಿ, ನಾನು ಏನಂತ ಹೇಳಿ ಕಳ್ಸಿದಲ್ಲಿ?
ತಿಳಿದವ್ರು ಬರ್ತಾರೆ.
ಯಾರು ಬಿಡ್ರಿ ಅವರು.
ನಾವು ಅದೇ ಕೇಳೋದು, ನಾವು ಪದೇ ಪದೇ ನಾವು ಕೇಳ್ತೀವಿ, ಕೇಳಕ್ ಹೋಗಲ್ಲ, ನಮ್ಗೆ ಗೊತ್ತಿಲ್ಲ.
ರೇ ಅವ್ರು ಲೀಡರ್ ಬಿಡ್ರಿ, ಲೀಡರ್ ಗೌರವ ಗೊತ್ತಿದೆ ಮೇಡಮ್. ನಾನು ಕರ್ಕೊಂಡ್ ಬರ್ತೀನಿ.
ರೆಸ್ಪಾನ್ಸಿಬಲ್
ಅಲ್ಲ ಸರ್, ಈಗ
ಬೆಳಗ್ಗೆ ಬಂದಿದ್ರೆ
ಕೊಡಿ,
ನೀವು ಬಂದಿದ್ರಿ,
ಆಚೆ ಕಳ್ಸಿದ್ದಾರೆ ಬೈದು.
ಮಾರ್ಗದರ್ಶಿ ಕೊಡಿ, ಅವ್ರು ಮಾರ್ಗದರ್ಶಿ ಕೊಡಿ.
ನೀವು ಬಂದಿದ್ರಲ್ವಾ?
ಏನ್ ಮಾಡ್ತಾರೆ ಅವರು?
ನೀವು ಬಂದಿದ್ರಲ್ಲ, ನಾನು ಏನ್ ಮಾತಾಡಿ ಹೇಳಿದ್ದೆ ಹೇಳಿ, ಅದನ್ನೇ ಹೇಳಿ ಈಗ.
ಮಾತಾಡಿದ್ರೆ ಹೇಳಿದ್ವಿ.
ಸ್ವಲ್ಪ ಗೌರವ ಕೊಡಕ್ಕೆ ಹೇಳಿ ಫಸ್ಟ್ ಇವ್ರಿಗೆ.
ಕರೆಕ್ಟ್.
ಇವ್ರು ಎಲ್ಲ ಮೇಡಮ್ ಒಬ್ಬರೇ ಅಲ್ಲ.
ನಾನು ಅವ್ರ ವಾಯ್ಸ್ ಇರೋದೇ ಹಾಗೆ, ಅವ್ರು ಮಾತಾಡಿದ್ರು.
ಇಲ್ಲ ಇಲ್ಲ ಇಲ್ಲ, ವಾಯ್ಸ್ ಮಾಡ್ಸಿದಾರಲ್ಲ, ಹೇಳೇ ಕಳ್ಸಿದ್ದಾರೆ.
ಇಲ್ಲ ಮೇಡಮ್, ತಿಳಿದವ್ರು ಬರ್ತಾರೆ.
ನಾನು ಕರ್ಕೊಂಡ್ಬಂದು ಬೇಕಾದ್ರೆ ತೋರಿಸ್ತೀನಿ ನಾನು ಅದನ್ನ.
ಎಲ್ಲ ಸರ್ಕಾರ ಬಿಟ್ಟು ನಾನು ಕೆಲಸ ಆಗುತ್ತೆ ಅನ್ನೋದು ಬರ್ತಾರೆ.
ತಪ್ಪದು.
ಈಗ ನಮ್ಗೆ ಅಧಿಕಾರಿಗಳ ಹತ್ರ
ಈಗ ಅಲ್ಲ ನೀವು ಬಂದಿದ್ರಲ್ಲ, ನಾನು ಏನ್ ಮಾತಾಡಿದೆ?
ಬೇಕು ಅವ್ರಿಗೆ?
ಅದಕ್ಕೆ ಸ್ಪಂದನೆ ಕೊಡ್ಬೇಕು ನೀವು.
ಅಲ್ಲ ಮೇಡಮ್, ಈಗ
ಅಲ್ಲ, ನಾವು ಮೇಡಮ್
ಸ್ಪಂದನೆ ಕೊಡಿ.
ಮೇಲೆ ಅವ್ರಿಗೆ ಬರ್ದು ಕೊಡಿ.
ಅಲ್ಲ, ಈಗ ನೀವು ಬಂದಿದ್ರಲ್ಲ, ನಾನು ಏನ್ ಮಾತಾಡಿದೀನಿ ಮೇಡಮ್?
ಅಲ್ಲ, ನಮ್ಮ ಪ್ರಶ್ನೆ ಬಿಟ್ಟಾಕಿ.
ನೀವು ನನ್ನ ಹತ್ರ ಎಷ್ಟು ಸಲ ಬಂದಿದ್ದೀರಿ?
ಅಷ್ಟೇ ಅಷ್ಟೇ.
ನಾನು ಏನ್ ಮಾತಾಡಿದೀನಿ?
ನಾನು ಅದ್ರ ಬಗ್ಗೆ ಮಾತಾಡಿಲ್ಲ. ನನಗೆ ಇವರು
ಅಲ್ಲಲ್ಲ, ಈಗ ಇವರು ಕಂಪ್ಲೇಂಟ್ ಹೇಳ್ತಿದ್ರಲ್ಲ, ಈಗ ನೀವು ನನ್ನ ಕಡೆ ಎಷ್ಟು ಸಲ ಬಂದಿದ್ದೀರಿ? ನಾನು ನಿಮ್ಗೆ ಏನ್ ರೆಸ್ಪಾನ್ಸ್ ಮಾಡಿದ್ದೀನಿ?
ಕ್ಲೈಂಟ್ ಕರ್ಕೊಂಡ್ ಬರ್ತೀನಿ ರೀ ಗೌಡ್ರೆ,
ಬೈದಿದ್ದೀನಾ? ಇಲ್ಲ, ಇರಿ, ನೀವು ಬಂದಿದ್ದೀರ
ಈಗ
ಕ್ಲೈಂಟ್ ಕರ್ಕೊಂಡ್ ಬರ್ತೀನಿ, ತೋರಿಸಿ.
ಮತ್ತೆ ನಿಮ್ಗೆ ಏನ್ ಹೇಳಿದೀನಿ ಸರ್?
ನಾನು ನಮ್ಮ ಬಗ್ಗೆ ಏನಾದ್ರು ಹೇಳಿ ಅಲ್ಲ, ನಮ್ಮ ಬಿಟ್ಟಾಕಿ.
ನೀವು ಬಂದಿದ್ದೀರಿ ನನ್ನ ಹತ್ರ, ರೈತರು ಮೀಟಿಂಗ್ಗಳಿದ್ದಾಗ ನಾನು ನಿಮ್ಗೆ ಏನ್ ಮಾತಾಡಿದ್ದೀನಿ ಅವಾಗ?
ಏ, ನಾವು ಬರೋದು ಬೇಡ, ಇಲ್ಲಿ ಕೇಳಿ, ನಾವು ಬಂದಾಗ ಗೌರವ ಕೊಟ್ಟಿದ್ದೀರ. ಕ್ಲೈಂಟ್ ಬಂದಾಗ ಇಲ್ಲಿ ಕೇಳಿದೆ.
ಮತ್ತೆ ಸುಮ್ಮನೆ ಅದು ಅನಾವಶ್ಯಕ ಸರ್ ಅದು, ಆಯ್ತಾ?
First of all listen to me, first of all listen to me. ನಮ್ಮ ಕ್ಲೈಂಟ್ ಬಂದಾಗ ಏನ್ ಹೇಳಿದಾರ? ಈ ಬಂಸದಿಂದ ಬಂದಿದ್ದಾರೆ, ನರಸಿಂಹಪ್ಪ ಅಂತ. ಏ ಹೋಗ, ಅವ್ರಿಗೆ ಗೊತ್ತು, ಅವ್ರ ಹತ್ರ ಮಾಡಿಸ್ಕೋ ಹೋಗು, ಅವ್ರ ಅರ್ಜಿ ಕೊಟ್ಟಿದ್ದಾರಲ್ಲ, ಮಾಡಿಸ್ಕೋ ಹೋಗು. ಏನ್ ಮಾಡ್ತೀನಿ, ಏನ್ ಕೆಲಸ? ಏ, ಫಸ್ಟ್ ನಿಮ್ ಕೆಲಸ ಹೇಳ್ರಿ.
ಯಾರು ಬೊಮ್ಮಸಂದ್ರ ನಮ್ಗೆ ಯಾಕೆ ಬರುತ್ತೆ ಸರ್?
ನಿಮ್ ಆಫೀಸಲ್ಲಿ ನಿಮ್ ಕೆಲಸ ಏನು?
ಅಲ್ಲ, ಬೊಮ್ಮಸಂದ್ರ ನಮ್ಗೆ ಯಾಕೆ ಬರುತ್ತೆ?
ಯಾಕೆ ಬರಲ್ಲ? ಅಲಸಿಂದಲಿ ಬರಲ್ಲ ನಿಮ್ಗೆ?
ಅಲ್ಲ, ಬರುತ್ತೆ.
ಅಲಸಿಂದಲಿ ಒಂದು ಸಾಕ್ಷಿ ಆಗಿದೆ. ಅವ್ರು ಬಂದು ಕೇಳಿದಾಗ ಹೋಗ, ಈ ಇದರ ಮಾತಾಡಿ ಬಬ್ಬಿಸಿ ನೀವು ಕರ್ಸಿ, ನಾನು ಕರ್ಕೊಂಡ್ ಬರ್ತೀನಿ ನಾಳೆ.
ಸರ್, ನಾನು ಹಂಗೆ ಯಾರಿಗೂ ಮಾತಾಡಕ್ ಹೋಗಲ್ಲ. ನಾವು ಸರ್ಕಾರದ ಪರ ಕೆಲಸ ಮಾಡಕ್ಕಿರೋದು, ಆಯ್ತಾ?
Madam, I will bring that boy.
Okay, ಇನ್ ಮುಂದೆ ಹಂಗಾಗಲ್ಲ.
ಇಲ್ಲ ಮೇಡಮ್, ಬಹಳ ಗೋಳಿಂದ ಮಾತಾಡ್ತಾ ಇದು ಮನೆ ನೀವು.
ಈಗ ಇನ್ ಮುಂದೆ ಹಂಗಾಗಲ್ಲ. ಅವ್ರು ಟಪಾಲ್ ಸೆಕ್ಷನ್ ತೆಗ್ದ್ಬಿಟ್ಟಿದೀನಿ. ಅವರು ಜನರ ಜೊತೆ ಒಡನಾಟ ಇರೋದೇ ಬೇರೆ. ಅವ್ರ ಸೆಕ್ಷನ್ ಚೇಂಜ್ ಮಾಡಿ ತುಂಬಾ ಸಾಫ್ಟ್, ಅಮ್ಮ ವಾಯ್ಸು ಕೇಳಿಸಲ್ಲ ಅಂತ ಸಾಫ್ಟ್ ಮಾಡಿ ಟಪಾಲ್ ಸೆಕ್ಷನ್ ಶಿಫ್ಟ್ ಆಗಿದೆ.
ಮೇಡಮ್, ನೀವು ಅವ್ರ ಬಗ್ಗೆ ಹೇಳಿದ್ರಲ್ವಾ? ಅವ್ರ
ಹಾ,
ಅಲ್ಲ,
ಬಗ್ಗೆ ಹೇಳಿದ್ರಲ್ವಾ? ಇಲ್ಲ ಇಲ್ಲ, ಬಂದ್ರೆ ಕೇಳ್ತಾ ಇದ್ದೇವೆ ಅಷ್ಟೇ ನಮ್ಗೆ.
ರೈತರು ಗೊತ್ತಿಲ್ಲದ್ರೆ ಬರ್ತಾರೆ.
ಈಗ ಸರ್, ಈಗ ನೀವು ಮೂರು ಜನಕ್ಕೆ ಸ್ಪಂದಿಸಿದಂಗೆ ಬೇರೆ
ಈ ತರ ಹೋಗಿ
ನಮ್ಮದ್ ಬಿಡ್ರಿ, ನಮ್ಮದ್ ಬಿಟ್ಟಾಕಿ.
ಸ್ಪಂದಿಸಿ ಸುಮ್ಮನೆ ಅದು ಅನ್ನೆಸೆಸರಿ ಟಾಕಿಂಗ್ ಅಷ್ಟೇ ಅದು.
ನಮಗ್ ಗೊತ್ತಿದ್ರೆ ಹೆಂಗ್ ಮಾತಾಡ್ಬೇಕು ಅಂತ. ನಮಗ್ ಬಿಟ್ಬಿಡಿ.
ಇವಾಗ
ಪಬ್ಲಿಕ್ ಬಂದಾಗ ನೀವು ಅದು ಮಾತಾಡ್ಬೇಡ ಆ ಥರ. ಮೇಡಮ್, ಮೇಡಮ್,
ನಿಮಗೆ ಏನಾದ್ರು ಆತರ ತೊಂದ್ರೆ ಆಯ್ತಾ? ಇಲ್ಲ. ನಿಮ್ಗೇನಾದ್ರು ಆಯ್ತಾ? ಇಲ್ಲ.
ಮೇಡಮ್, ಇಲ್ಲಿ ಕೇಳಿ
ಸೊ ಇಲ್ಲ ರೀ, ನೀವು ವಿತ್ ಪ್ರೂಫ್ ಇವಾಗ
ಈಗ ಮೇಡಮ್ ಅವರೇ ಎಷ್ಟು ಸಲ ಬಂದಿದ್ದಾರೆ ಕೇಳಿ ಮೇಡಮ್ ಇವರೇ.
ಮೇಡಮ್, ಕೆಲವು ಮಾಹಿತಿ ಬೇಕು ಅಂದ್ರೆ
ಹಂಗೂ ಏನಾದ್ರು ತಪ್ಪಾಗಿದ್ರೆ ಅವರು ಚೇಂಜ್ ಆಗ್ತಾರೆ ಇನ್ಮೇಲೆ.
ಅದ್ ಹೇಳ್ತಾ ಇದ್ದೀನಿ ಮೇಡಮ್.
ಆಯ್ತು, ಆ ಮಾತು ಸಾಕು. ಇವಾಗ ಬಗರ್ ಹುಕುಮ್ದು ಮಾಡಿ ಮುಗ್ಸೋಣ.
ಮೇಡಮ್,
ಮೀಟಿಂಗ್ ಇರೋದೇ ಬಗರ್ ಹುಕುಮ್.
ಮೇಡಮ್, ಅದೇ ಹೇಳ್ತಾ ಇದ್ದೀನಿ ಮೇಡಮ್, ಏನು ಕೇಳ್ತಾ ಇಲ್ಲ ನಾವು ರಿಕ್ವೆಸ್ಟ್.
ಆಯ್ತು, ಇವ್ರ ಕೇಸಲ್ಲಿ ಬರ್ಕೊಡಿ.
ಇದೇ ಇರೋ
ಆಯ್ತು, ಬರ್ಕೊಡ್ತೀನಿ.
ಡೇಟ್ ಒಂದು ಮೆನ್ಷನ್ ಮಾಡಿ ಕೊಟ್ರೆ ಆ ಡೇಟ್ ನಾವು ಮುದ್ದೇಶದಲ್ಲಿ ಅಪ್ಲೈ ಮಾಡ್ತೀವಿ.
ಮೇಡಮ್, ಅದು ಹಳೆ ತಹಸೀಲ್ದಾರ್ ಇದ್ದಾಗ ಅದು ಸ್ಥಿತಿಗತಿ ಕೇಳಿದ್ಕೆ ಅವರು ಆ ಥರ ಡೇಟ್ ಮಾಡಿದ್ರು. ಅವರ ಸ್ಥಿತಿಗತಿ ಕೇಳಿದ್ದಾರೆ, ಅವರ ಸ್ಥಿತಿಗತಿ ಕೇಳಿದ್ದಾರೆ, ಸ್ಥಿತಿಗತಿ ಕ್ವಶನ್ ಮಾರ್ಕ್ ಆಗುತ್ತೆ ಅಂತ ಆ ಥರ ಉಳಿಸಿದ್ರು.
ಈಗ ನಾನ್ ನೋಡ್ ಇನ್ನೊಂದ್ಸರಿ ಹೇಳ್ತೀನಿ, ನಮ್ಮ ಹತ್ರ
ಅದ್ರ ಬಗ್ಗೆ ಕೇಳಿಲ್ಲ ನಾವು. ಡೇಟ್ ಒಂದು ಮೆನ್ಷನ್ ಮಾಡಿಕೊಟ್ರೆ ನಾವು ಡೇಟ್ ಕರೆಕ್ಟಾಗಿ ನಾವು ಅಪ್ಲೈ ಮಾಡ್ತೀವಿ.
ಇರೋದು ಒಂದೇ ಫೈಲ್. ಅದನ್ನ 1000 ಜನ ಬಂದು ಓಪನ್ ಓಪನ್ ಮಾಡಿದ್ರೆ ಆ ಫೈಲ್ ಹರಿದೋಗಿ ಇರೋ ಜನಕ್ಕೂ ಸಿಕ್ಕಲ್ಲ.
ಆಲ್ರೆಡಿ ಈಗ ನಶಿಸಿದೆ ಅದು.
ಸೊ ನಾವು ಆದಷ್ಟು ಯಾರನ್ನ ಬಂದ್ ಕೇಳಿದ್ರೆ ನಾವು ಸ್ಪಂದಿಸ್ತಾ ಇದೀವಿ ಹೊರತು ಎಲ್ಲಾರ್ಗು ನಮಗೂ ಕಷ್ಟ ಆಗುತ್ತೆ. ಸರ್ಕಾರಿ ಜಮೀನು ಇರೋದೇ ಒಂದ್ ಸ್ವಲ್ಪ, ಎಲ್ಲಾರ್ಗೂ ಅನುಕೂಲ ಮಾಡೋಣ ಅಂತಾನೆ ನಮ್ಮ ಉದ್ದೇಶನೂ ಇರೋದು. ನಿಮಗ್ ತೊಂದರೆ ಆಗಿದೆ, ನಿಮಗ್ ಇದಾಗಿದೆ ಅಂದ್ರೆ ರೈಟಿಂಗ್ ಅಲ್ಲಿ ಬರ್ಕೊಡಿ. ನಮ್ಮ ವಹಿಯಲ್ಲಂತೂ ಇರ್ಲೇಬೇಕು. ವಹಿಯಲ್ಲಿ ಇಲ್ದಿರ ನಮಗ್ ಕೊಡೋದಕ್ಕೆ ನಮಗ್ ಅಧಿಕಾರ ಇಲ್ಲ. ಹಾಗೂ ನಿಮ್ಗೆ ಹಿಂಗ್ ಹಿಂಗ್ ಮೋಸ ಆಗಿದೆ ಅಂತ ಇದ್ರೆ ನಾವು ಮೇಲಧಿಕಾರಿಗಳಿಗೆ ಸಲ್ಲಿಸ್ತೀವಿ.
ಆಗುವ ಆಗುವ.
ಮುಟ್ಲಾದ್ರೂ ಕೊಡ್ಬೇಕಲ್ಲ ಮೇಡಮ್.
ತೊಂದರೆ ಇಲ್ಲ.
ಆ?
ಮೋಸ ಆಗಿದೆ ಅಲ್ಲ, ಅಲ್ಲಿಂದ ಬಂದೈತೆ, ಇಲ್ಲಿ ಎಂಟ್ರು ಮಾಡ್ದಿರ ಕಳ್ಸವ್ರೆ ಅಂದ್ರೆ ಮೋಸ ಆಗಿದೆ ಮೇಡಮ್ ಅವರೇ.
ನೀವು ಅದನ್ನ ಮುಂಚೆನೆ ಚೆಕ್ ಮಾಡಿಸ್ಕೊಳ್ಬೇಕಿತ್ತು. ಇಷ್ಟು ವರ್ಷ ಏನ್ ಮಾಡ್ತಿದ್ರಿ?
ಮುಂಚೆನೆ ತಾಲೂಕ್ ಆಫೀಸಲ್ಲಿ ಹೆಂಗ್ ಚೆಕ್ ಮಾಡಿಸಿದ್ರಿ?
ಮೇಡಮ್
5 ವರ್ಷದಿಂದ ಬರ್ತಾ ಇದ್ದೀವಿ ಮೇಡಮ್.
ನಮ್ಗೆ ಏನ್ ಗೊತ್ತು ಮೇಡಮ್ ಅವರೇ? ಅಲ್ಲ, ದೇವಸ್ಥಾನಕ್ಕೆ ಏನ್ ಗೊತ್ತು ಹೇಳ್ರಿ?
ತಿಪ್ಪೇಸ್ವಾಮಿ ತಹಶೀಲ್ದಾರ್ ತಿಪ್ಪೇಸ್ವಾಮಿ ಕಾಲದಿಂದ ನಾವು ಓಡಾಡ್ತೀವಿ.
ಹಾ.
ಇಲ್ಲ ರೀ, ವಹಿಯಲ್ಲಿ ಎಂಟ್ರಿ ಮಾಡಿಸ್ಬೇಕು ಅಂತ ಅದು ಅವಾಗಿಂದನೂ ಬಂದಿರೋ ರೂಲ್ಸ್.
ಅವರು ಕೋಲಾರಕ್ಕೆ ಹೋಗಿ ಅಲ್ಲಿ ನೋಡಿದೆ ಅಂದ್ರು, ಅಲ್ಲೇ ನಾವು ಕೋಲಾರಕ್ಕೆ ಹೋಗಿದ್ದೀವಿ, ಅಲ್ಲಿ ಚೆಕ್ ಮಾಡಿದ್ವಿ. ನಾವು ಇಲ್ಲಿ ಏನಿದೆಯೋ ನಾವು ಫೈಲೆಲ್ಲ ಕಳಿಸ್ಬಿಟ್ಟಿದ್ದೀವಿ, ಅಲ್ಲದ್ರಲ್ಲಿ ಇರುತ್ತೆ, ಅಲ್ಲೇ ಹೋಗಿ ಇಲ್ಲ ಅಂತ
ಅರ್ಜಿ ಕೊಟ್ಟಾಗ್ಲೇ ರಿಜಿಸ್ಟರ್.
ನಾವು
ಬಂದು ಇಲ್ಲಿ ನೋಡಿದ್ರೆ ಏನು
ಇವಾಗ ನಮ್ಮ ಹತ್ರನೂ ಇದಕ್ಕೆ ಪರಿಹಾರ ಇಲ್ಲ.
ಅದಕ್ಕೆ ನಮ್ಗೆ ಇದು ಒಂದು ಪರಿಹಾರ ಏನು,
ಲೆಟರ್ ಕೊಟ್ಬಿಡಿ ಮೇಡಮ್ ಅವ್ರಿಗೆ.
ಅದೇ ನಮ್ಮ ಹತ್ರ ಇಲ್ಲ, ಅದ್ ಮೇಲಧಿಕಾರಿಗಳು ಅಥವಾ ಸಚಿವರು ಅವ್ರ ಹಂತ ಗಮನಕ್ಕೆ ತರ್ತೀವಿ.
ಅದಕ್ಕೆ ನಮಗೆ
ಹಾಗೆ ಮಾಡಿ.
ನಾವು ಮುಖ್ಯಮಂತ್ರಿಯವ್ರಿಗೆ ಬರ್ದಿದ್ದೀವಿ, ನಾವು ಮುಖ್ಯಮಂತ್ರಿಯವ್ರಿಗೆ ಸಲ್ಲಿಸ್ತೀವಿ.
ಅದೇ ಇವಾಗ ಇನ್ನೊಂದು ಮೇಡಮ್, ಇವಾಗ ಗುಡಿಬಂಡೆಯಲ್ಲಿ ಇದೇ ಫೈಲ್, ಬಟ್ ಇದು ಯಾಕೆ ಬೇಕಾಯಿತು ಅಂತ ನಾವು ಕೇಳೋದು.
ಅದನ್ನೇ ನಾನು ಹೇಳ್ತಾ ಇರೋದು. ಈಗ ನೋಡ್ರಿ, ಆ ಇಸ್ವಿಯಲ್ಲಿ ನಾವ್ ಇರ್ಲಿಲ್ಲ, ಸರಿನಾ? ಇದು ಇವ್ರ ರಿಜಿಸ್ಟರ್ ಯಾಕೆ ಬಂದಿದೆ ಅನ್ನೋದಕ್ಕೆ ನನಗೆ ಈಗ ಉತ್ತರ ಇಲ್ಲ. ಇವಾಗ ಪರಿಹಾರದ ಬಗ್ಗೆ ಮಾತಾಡೋಣ. ಹಿಂಗ್ ಹಿಂಗೆಲ್ಲ ಆಗಿದೆ ಅಂತ ಬೇಕಂದ್ರೆ ನಮ್ಮ ಕಚೇರಿಯಿಂದ ಒಂದು ಪತ್ರ ಮೇಲಧಿಕಾರಿಗಳು ಕಳಿಸ್ತೀವಿ.
ಹೌದು ಮೇಡಮ್, ನಾವು
ಇನ್ನೊಂದು ಸೆಕೆಂಡ್ ಪಾಯಿಂಟ್, ಈ ತರ ಒಂದ್ ಸೀಲು ಸೈನ್ ಒಂದ್ 100 ರೂಪಾಯಿ 200 ರೂಪಾಯಿ ಬರುತ್ತೆ, ಅದು ಫೇಕು ಇರಬಹುದು ಅಂತ ಹೇಳ್ತಾ ಇದೀನಿ
ಈ ಕಡೆ ಬಾ ಸತೀಶ್.
ಒರಿಜಿನಲ್
ಅಷ್ಟೇ. ಎಲ್ಲಾದ್ರೂ ಫೇಕ್ ಅಂತ ಹೇಳ್ತಿಲ್ಲ, ಒಂದೊಂದು ಇರಬಹುದು.
ಮತ್ತೆ ಇದು ಅಲ್ಲ ಮೇಡಮ್, ಪರ್ಸನಲ್ ಇದೆ.
ಒರಿಜಿನಲ್ ನೋಡಿ ಮೇಡಮ್.
ಇದೇನಾಯ್ತು ಚೆಕ್ ಮಾಡಿದಿರಾ?
ಗೌರಿಬಿದನೂರಲ್ಲೇ ಚೆಕ್ ಮಾಡ್ತೀವಿ, ಗೌರಿಬಿದನೂರು ಹಾಕಿರೋದು.
ಗೌರಿಬಿದೂರಲ್ಲ, ಮಂಚನಹಳ್ಳಿಯಲ್ಲಿ ಚೆಕ್ ಮಾಡ್ಬೇಕು.
ಅಲ್ಲ ಅಲ್ಲ, ಅಲ್ಲಿ ಹಾಕಿರೋದು ನಾವು ಅರ್ಜಿಗಳು 2018ರಲ್ಲಿ ಅರ್ಜಿಗಳು ಅಲ್ಲಿ ಹಾಕಿರೋದು.
ಅದೇ ರೀ, ಇದು ನಮ್ ರಿಜಿಸ್ಟರ್ ಇದು ಚೆಕ್ ಮಾಡ್ರಿ ನೀವು. ಇದು ಚೆಕ್ ಮಾಡಿಸಿ ಆಫೀಸಲ್ಲಿ.
ಚೆಕ್ ಮಾಡಿ. ಇಲ್ಲ ಮೇಡಮ್, ಚೆಕ್ ಮಾಡ್ತೀನಿ ಮೇಡಮ್ ಅವ್ರ ಹತ್ರ ಮೊನ್ನೆ.
ಇಲ್ಲ, ಈ ಪಿಂಕ್ ಚೆಕ್ ಮಾಡಿಸಿದೀರಾ?
ಹ್ಞೂ ಮೇಡಮ್, ಇಲ್ಲ, 2018 ಇಲ್ಲ.
ಇದರಲ್ಲಿ ಇದೇ ಇಲ್ವಲ್ರಿ, ಸ್ಟ್ಯಾಂಪ್ದೇ ಇಲ್ಲ ಇದು ಇದರಲ್ಲಿ.
ಮೇಡಮ್, ಇದು ಕಟ್ಕೊಂಡಿರೋದು
ಮತ್ತೆ ಇವ್ರದ್ದು ಸೈನ್ ಇಲ್ಲ.
ನೋಡಿ ಮೇಡಮ್, ಈ ಕಡೆ ಸೀಲು ಸಿಗ್ನೇಚರ್ ಹಾಕಿದ್ದಾರೆ. ಇದು ಅಮೌಂಟ್ ಕಟ್ಕೊಂಡಿರೋದು 100 ರೂಪಾಯಿ.
ಇದು ಚೆನ್ನಾಗಿ
ರಸೀದಿ ಅದು.
ಅಮೌಂಟ್ ಕೊಡಮ್ಮ, ಅದ್ರದ್ದೇನು ಬರಲ್ಲ.
ಇದು ಇದು ಸೀಲು ಸಿಗ್ನೇಚರ್.
ಹ್ಞೂ
ಅವ್ರು 100 ರೂಪಾಯಿ ಕಟ್ಸ್ಕೊಂಡ್ರೆ ನಾವು ಒರಿಜಿನಲ್ ಮಾಡ್ಕೊಡ್ತಾರೆ.
18 ಆನ್ಲೈನ್ ಇರುತ್ತೆ.
ಇರುತ್ತೆ ಇರುತ್ತೆ, ಆನ್ಲೈನಲ್ಲಿ.
ಅದು ಅರ್ಜಿ ತಗೊಳ್ಳೋದು 100 ರೂಪಾಯಿ ತಗೊಳ್ತಾರೆ ಅಷ್ಟೇ.
ಹ್ಞೂ,
ಅದು ಚಲನ್ ಕಟ್ಟಿರೋದಲ್ಲ, ಅದು ಅರ್ಜಿಗೋಸ್ಕರ 100 ರೂಪಾಯಿ ತಗೊಳೋದು ಅಷ್ಟೇ.
ಇಲ್ಲಿ ಚೆಕ್ ಮಾಡ್ತಿದ್ವಲ್ಲ, ಅದೇ ಅದೇ.
ಅದು ಚಲನ್
180 ಅರ್ಜಿಗಳು ಇದಾವೆ.
ಹ್ಞೂ ಹ್ಞೂ
ಹೌದು ಮೇಡಮ್, ಕಟ್ಸ್ಕೊಂಡಿದಾರಲ್ಲ, ಬಟ್ ಅದರಲ್ಲಿ ಇವಾಗ ಸೀರಿಯಲ್ ನಂಬರ್
ಅರ್ಜಿ
ಇದು
ಇರ್ಬೇಕಲ್ಲ.
ಇದು ಚೆಕ್ ಮಾಡಿ
ಏನಿಲ್ಲ.
ಎಲ್ಲ.
ಇದು ಯಾರು ಈಗ ರಿಜಿಸ್ಟರ್ ಇದೆಯಾ ಅದು?
ಅದು ರಿಜಿಸ್ಟರ್ ಇದೆ, ವಜಾ ಆಗಿದೆ ಮೇಡಮ್, ಕಮಿಟಿಲಿ ವಜಾ ಆಗಿದೆ ಅದು. ಅವ್ರ ಅಪೀಲ್ AC ಅವ್ರಿಗೆ ಅಪೀಲ್ ಹೋಗಿ ಮಾಡಿಸ್ಕೊಬರ್ಬೇಕು.
ಇದು ವಜಾ ಆಗಿದ್ರೆ ನೀವು AC ಅವ್ರ ಹತ್ರ ಹೋಗಿ ಮಾಡಿಸ್ಕೊಂಬನ್ನಿ. ಅವ್ರಿಗೆ ಹೇಳಿ ಒಂಚೂರು, ಅವ್ರಿಗೆ ಗೊತ್ತಾಗಲ್ಲ.
ಉಪ್ರಾಡಿ
AC ಹತ್ರ ಹೋಗ್ಬಿಟ್ಟು ಒಂದ್ ಮಾಡಿಸ್ಕೊಂಬನ್ನಿ.
ಹೇಳ್ತಾನೆ ಇದ್ದೀವಲ್ಲ.
ನೀವೀಗ ಕಳ್ಸಿದೀರಿ. ನನ್ಗೆ ನನ್ನ ಮನವಿ ಏನಂದ್ರೆ, ಇವಾಗ ಇವರೆಲ್ಲ ಬಂದಿದಾರಲ್ಲ, ರಿಜಿಸ್ಟ್ರಲ್ ಇಲ್ಲ ಅಂತ ಹೇಳ್ತಿದಾರಲ್ವಾ, ಅಂತವ್ನ ಪಟ್ಟಿ ಮಾಡಿ
ಹೌದು ಮೇಡಮ್,
ಇದು ಅಟ್ಯಾಚ್ಮೆಂಟ್ಗಳು ಹಾಕಿ ಕೊಡಿ ನಮಗೆ, DC ಅವ್ರಿಗೆ ಬರೋಣ.
ಇದನ್ನ ಒಂದ್ ಅಕ್ನಾಲೆಜ್ಮೆಂಟ್ ಹಾಕ್ಬಿಟ್ಟು ಅದೇ
ಮೇಡಮ್ ಇದು ಕೆಲವು ಕಲೆಕ್ಟ್ ಮಾಡಿದ್ದೀನಿ ಮೇಡಮ್.
ಅಲ್ಲಿ ಕೊಡಿ, ಅಲ್ಲಿ.
ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನೀಟಾಗಿ ಅದನ್ನ ಒಂದು ರೈಟಿಂಗ್ ಅಲ್ಲಿ ಪಟ್ಟಿ ಮಾಡಿ ಪಿನ್ ಮಾಡಿ ಕೊಟ್ರೆ
ಪ್ರಕಾಶ್ ಸ್ವಲ್ಪ ಸೈಡ್ ಬನ್ನಿ.
DC ಸಾಹೇಬ್ರಿಗೆ.
ನಾನು DC ಅವ್ರಿಗೆ ಮತ್ತೆ ಮುಖ್ಯಮಂತ್ರಿ ಅವ್ರಿಗೆ ತಲುಪೋಂಗೆ ನಾವು ಕಳಿಸ್ತೀವಿ.
ಇವಾಗ ನಿಮ್ಮ ಅರ್ಜಿ ಜೊತೆಯಲ್ಲಿ ಅದನ್ನೆಲ್ಲ ಕೊಡಿ.
ಒಂದೊಂದಕ್ಕೂ ಹೇಳ್ಬೇಕು.
ನಿಮ್ಮ ಅರ್ಜಿ ಜೊತೆಯಲ್ಲಿ ಅವೆಲ್ಲ ಕೊಡಿ ಮೇಡಮ್ಗೆ.
ನಮ್ಮ ಅರ್ಜಿ ಜೊತೆಯಲ್ಲಿ ಕೊಡ್ತೀನಿ.
ಕೊಡ್ರಿ ಇದೆಲ್ಲ.
ಅರ್ಜಿ ಸಮೇತನೇ. ಆದ್ರೆ ನೋಡಿ, ಈಗ ಇಂಥವ್ರಿಗೆ ನೀವು ಇದ್ರಲ್ಲಿ ನಮ್ಮ ವಹಿ ತಾಲೂಕಿನ ವಹಿಯಲ್ಲಿ ಇರುವುದಿಲ್ಲ ಅಥವಾ ಈ ತಾಲೂಕಿನ ವಹಿಯಲ್ಲಿ ಇರುವುದಿಲ್ಲ, ಆ ತರ ಹೇಳಿದ್ರೆ ನಾವು ಅವ್ರು ನೋಡೋರ್ಗು ಕರೆಕ್ಟಾಗಿ ಗೊತ್ತಾಗುತ್ತೆ ಏನಾಗಿದೆ ಇದು ಅಂತ.
ಸುಮ್ಮನೆ ಚೆಕ್ ಮಾಡ್ಬೇಕು ರೀ, ನಿಮ್ಗೆ ಏನ್ ಮಾಡ್ಬೇಕಂತ ಎಷ್ಟು ಮಾಡ್ಕೊಟ್ಟಿದ್ದೀರಿ? ಪಟ್ಟಿನೇ ಕೊಟ್ಟಿದ್ದೀನಿ ನಿಮಗೆ.
ನೀವು ಇದ್ರಲ್ಲಿ ಏನ್ ಹಾಕಿರ್ತೀರಿ?
ಈಗ ಅದನ್ನೇ ಈಗ ಸಮಸ್ಯೆ, ಪಟ್ಟಿಲಿದ್ರೆ ನಮ್ಮಲ್ಲಿ ಇರುತ್ತೆ, ಇಲ್ಲ ಅಂದ್ರೆ ಈಗ ಅದಕ್ಕೆ ಮೆಮೊರಂಡಮ್ ಕೊಡ್ತಾ ಇದ್ದಾರೆ. ಅದು DC ಸಾಹೇಬ್ರಿಗೆ ಬರೀತಾರೆ. DC ಸಾಹೇಬ್ರಿಗೆ ಅವ್ರು ಏನ್ ತೀರ್ಮಾನ ಮಾಡ್ತಾರೆ
ಇಲ್ಲ, ನೀವು ವಿತ್ ಲಿಸ್ಟೇ ಕೊಟ್ಬಿಡಿ ನಮಗೆ. ಇವಾಗ ಇದನ್ನ ಬರೀ ಇದನ್ನ ಕಳ್ಸಿದ್ರೆ ನೋಡ್ರಿ ಅವ್ರು ಮತ್ತೆ ಹಿಂಗೆ ಹಿಂಗೆ ಅಂತ ಹೇಳಿಕೊಳ್ತಾರೆ. ಉದಾಹರಣೆಗಳು ಕೊಟ್ರೆ ನಮಗೆ ಮಾತಾಡೋದಕ್ಕೆ ಸ್ವಲ್ಪ ಇದಿರುತ್ತೆ.
ಫೋನೇ ಮೇಡಮ್
ಅವ್ರು ಕೊಟ್ಬಿಟ್ಟು ಇಂತಿಂತವ್ರಿಗೆ ಇಂತಿಂತದ್ದು ಇದಾಗಿದೆ, ರಿಜಿಸ್ಟರ್ ಬರ್ತಾ ಇಲ್ಲ ಅಂತ ಬಂದಿದೆ ಅಂತ ಹೇಳಿ ಬರ್ಕೊಡಿ.
ಈಗ ಫೈನಲ್ ಕ್ವಶನ್ ಮಾರ್ಕ್ ಬಂದ್ರೆ ಅಲ್ಲಿ ಚೆಕ್ ಮಾಡಿ ಏನಾಯ್ತು ಹೇಳಲ್ವಾ?
ಆಯ್ತು.
ಆಮೇಲೆ
ಸುಜಾತಮ್ಮ ಅವ್ರೆ ಎಲ್ರಿ ಮಾಡಿ.
ಈಗ ಬರೀ 53ನ ಮಾಡ್ತಾ ಇದ್ದಾರೆ.
ಅವ್ರ ನಾನು ಅದಕ್ಕೂ ಉತ್ತರ ಕೊಡ್ತೀನಿ.
ಹಂಗಾಗಿ ದಯವಿಟ್ಟು
ಅದು ಮುಗಿದ್ಮೇಲೆ ಇದು ಮಾಡ್ತಾರೆ.
53 ಏನಕ್ಕಂದ್ರೆ ನಮ್ಮ ಫೋನ್ ಆ್ಯಪ್ ಅಲ್ಲಿ ಮೊದಲು 53 ಮಾಡ್ದಿರಾ ಅದೇ ಸರ್ವೆ ನಂಬರ್ಗೆ 57 ಓಪನ್ನೇ ಆಗಲ್ಲ. 53ನೆಲ್ಲ ಕ್ಲೋಸ್ ಮಾಡಿದ್ಮೇಲೆನೆ 57 ಅನುಕೂಲ ಆಗೋದು.
ಎರಡೂ ಮಾಡಿ ಅಂತ ಹೇಳಿದ್ದಾರೆ ಮೇಡಮ್.
ಅದಾದ್ಮೇಲೆ ಮಾಡ್ತಾರೆ.
ಮಾಡೋದಕ್ಕೆ ಸರ್ಕಾರದಿಂದ ನಮಗೆ ಅದಕ್ಕೆ ಪರ್ಮಿಷನ್ ಇಲ್ಲ. 53 ವಿಲೆ ಮಾಡಿನೇ 57 ಹೋಗಕ್ಕಿರೋದು.
ಅದಕ್ಕೇನಾದರೂ ಕಾಲಾವಕಾಶ
ಕಾಲಾವಕಾಶ ಅಂತ ಅಲ್ಲ ರೀ. ಇವಾಗ ಮೊದಲು ಹಳೆ 53 20 ವರ್ಷದ ಹಿಂದೆ ಕೊಟ್ಟಿರೋದು, 1998ರಲ್ಲಿ 8 9ರಲ್ಲಿ ಕೊಟ್ಟಿರೋದು, ಅವಾಗ ಕೊಟ್ಟಿರೋದು.
99. ಹೌದು.
ಫಸ್ಟ್ ಅದನ್ನ ವಿಲೆ ಮಾಡಿ ಅದನ್ನ ಕ್ಲೋಸ್ ಮಾಡಿದ್ಮೇಲೆ ಅದೇ ಸರ್ವೆ ನಂಬರ್ಗೆ ಇನ್ನ ಭೂ ಲಭ್ಯತೆ ಇದ್ರೆ, ಅಂದ್ರೆ ಜಾಗ ಇನ್ನ ಉಳಿದಿದ್ರೆ 57ರವರೆಗೆ ಕೊಡೋದು. ಅದು ನಮಗೆ ಇವಾಗ ಆ್ಯಪ್ ಅಲ್ಲಿ ಇರೋ ಪ್ರಕಾರ ನಡೀತಾರೋ ನಿಯಮ.
ಮೇಡಮ್, ಹಾಗಾದ್ರೆ 53ಯಲ್ಲಿ 3 ಎಕರೆ 4 ಎಕರೆ ಇಷ್ಟ ಬಂದಷ್ಟು ಹಾಕೊಂಡಿರ್ತಾರೆ. ಸೊ 57 ಏನಾಗುತ್ತೆ, ಲೇಟಾಗಿ ಅರ್ಜಿ ಹಾಕಿರ್ತಾರೆ ಅವ್ರು, 1 ಎಕರೆ 2 ಎಕರೆ ಅಷ್ಟು ಹಾಕಿರ್ತಾರೆ. ಆವಾಗ ನೀವು 3, 4 ಎಕರೆ ಕಂಪ್ಲೀಟ್ ಅಲ್ಲ ಮೇಡಮ್?
ನಿಯಮ ಇರದೆ ಹಾಕಿ ಏನು ಮಾಡಕ್ಕಾಗಲ್ಲ. ಈಗ ಮಗು ಮೊದಲನೇ ಹುಟ್ಟಿತು ಅಂದ್ಮೇಲೆ ಎರಡನೇ ಮಗು ಬಂದಾಗ ಅದು ಎರಡನೇ ಮಗುನೇ ಆಗಿರುತ್ತೆ.
ಮೇಡಮ್, ಕಂಪ್ಲೀಟ್ ಅವರೇ
ಏನ್ ನನ್ ಕೈಯಲ್ಲಿ
ಈಗ
ತಗೊಂಡ್ಬಿಟ್ರೆ ಅದೇನು
ಏನು ಇಲ್ಲ,
ಮೇಡಮ್
57
ಅದು ನನ್
ಇದು
ಮಾಡ್ತಾರೆ?
ಕೈಯಲ್ಲಿಲ್ಲ.
ಅಲ್ಲ ಸರ್, ಅವರು ಸ್ಪಾಟಲ್ಲಿ ಇದ್ರೆ ಕೊಡ್ತಾರೆ, ಇಲ್ಲ ಎಲ್ಲಿ ಕೊಡ್ತಾರೆ ಅವ್ರು ಮೇಡಮ್ ಅವರು?
ಇವಾಗ ಇದು ನಮಗೆ 53ದು ನಮಗೆ ಸೀರಿಯಲ್ ಇಲ್ಲ ಹಾಕಿದ್ದಾರೆ, ದಯವಿಟ್ಟು ಇದು ಮಾಡ್ತಾ ಇದ್ದಾರೆ.
ಕೊಡಲ್ಲ.
ಸ್ವಲ್ಪ ನೀವು ಮಾಹಿತಿ ತಿಳ್ಕೊಂಡು ನಮಗೆ ಇದನ್ನು
ಇಲ್ಲ, ಹಂಗೆ ನಮಗೆ ಇಲ್ಲ, ನಾವು
ಸರ್ಕಾರ
ರಿಕ್ವೆಸ್ಟ್ ಮಾಡಿ ಇದು ಮಾಡಿಕೊಡ್ಬೇಕು ಅಂತ.
ಸರ್ಕಾರದ ವಿರುದ್ಧ ನಾನು ಹೋಗಕ್ಕಾಗಲ್ಲ. ಲೀಗಲ್ ಏನಿದೆಯೋ ಮಾಡೋಣ.
ಅಲ್ಲ ಮೇಡಮ್, ವಿರುದ್ಧ ಓಡಾಡಿ ಅಂತ ಹಂಗನ್ನಿಲ್ಲ, ಮಾಹಿತಿ ತಿಳ್ಕೊಳ್ಳಿ ಮಾಡ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ.
ಇಲ್ಲ, ಲೀಗಲ್ ಆಗಿ ನಾವ್ ಏನ್ ಮಾಡ್ಬೇಕೋ ಮಾಡೋಣ, ಇಲ್ಲಿಗಲ್ ಆಗಿ ಮಾಡಿ ಅಂತ ದಯವಿಟ್ಟು ಕೇಳ್ಬೇಡಿ. ನಿಮ್ಮ ಮಾಹಿತಿ ನನಗೆ ಅದು ವಿತ್ ಪ್ರೂಫ್ ಕೊಡಿ.
ತಮಗೂ ಸರಿ,
ಮತ್ತೆ ನಾನು ಅದಕ್ಕೆ ಪ್ರಾಧಿಕಾರ ಅಲ್ಲ ಅದ್ರ ಬಗ್ಗೆ ಮಾತಾಡಕ್ಕೆ.
ಹೌದೌದು,
ಆದ್ರೆ ನಾನು ನನ್ನ ಹಂತದಲ್ಲಿ ಎಷ್ಟು ಮಾಡಬಲ್ಲೆ ಅಷ್ಟು ಮಾಡಬಲ್ಲೆ ಅಷ್ಟೇ. ನಿಮ್ಮ ಮನವಿನ ತಲುಪಿಸಿ ಅವರಿಗೆ ಅಂದ್ರೆ ತಲುಪಿಸಬಲ್ಲೆ.
ತಲುಪಿಸಿ ಮೇಡಮ್. ನಾವು ಮನವಿ ನಿಮ್ಗೆ ತಲುಪಿಸಿ.
ಅದಕ್ಕಿಂತ ದಯವಿಟ್ಟು ನನ್ನ ಅಧಿಕಾರ ಮೀರಿ ಮಾಡು
ಅದ್ರಲ್ಲಿ ಅದನ್ನೇ ಹಾಕಿರೋದು, ಇನ್ನೇನು ಮಾಡೋಕ್ಕಾಗಲ್ಲ.
ಇವಾಗ ಅದನ್ನೇ ಮೇಡಮ್ ನಾವು ಹಾಕ್ಸೋದು, ಅದನ್ನೇ
ಅನ್ನೋದು ನನ್ನ ಪ್ರಕಾರ.
ಹೌದು, ನೀವು ಆಗಲ್ಲ ಅಂತ ನಮ್ಗೆ ಅದು ಅವ್ರಿಗೆ ಹಾಕಿರೋದು.
ನಾವು
ಅವ್ರಿಗೆ ಬೇರೆ ಏನಾದರೂ ಪರಿಹಾರ ಇದೆಯಾ, ಇದಕ್ಕೆ ಏನು ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಕೂಡ ಅವರಲ್ಲೇ ಕೇಳಬೇಕಾಗುತ್ತೆ. ಮತ್ತೆ ಇನ್ನ 2-3 ಹೀಗೆ ಏನಕ್ಕೆ ವಿಲೆ ಆಗಿದೆ ಅಂತ ಒಬ್ರು ಸಮಸ್ಯೆ ಹೇಳಿದ್ರು. ಅದಕ್ಕೂ ನಮ್ಮ ಕಚೇರಿಯಲ್ಲಿ ಮಾಹಿತಿ ಇದ್ದಲ್ಲಿ ಅದನ್ನ ಒದಗಿಸಿ ಕೊಡ್ತೀವಿ. ಇನ್ನ ಇಬ್ರು ಹೀಗೇನೆ ಸಾಗುವಳಿ ಆಲ್ರೆಡಿ ಬಂದಿದೆ, ಬಟ್ ಅದು ನೆಕ್ಸ್ಟ್ ಕಮಿಟಿಯಲ್ಲಿ ಇಡಬೇಕಾಗುತ್ತೆ. ಆ ಕಮಿಟಿಗೆ ನಾವು ಒಂದು ಹಿಯರಿಂಗ್, ನಮ್ಮ MLA ಸಾಹೇಬರು ಒಂದು ಹಿಯರಿಂಗ್ ಡೇಟ್ ಕೊಟ್ಟರೆ ಅದ್ರಲ್ಲಿ ಇಟ್ಟರೆ ಅವ್ರದ್ದು ಕೂಡ ಪರಿಹಾರ ಆಗುತ್ತೆ. ಹೀಗೆ ಇಂದು ನಮ್ಮ ಮಂಚೇನಹಳ್ಳಿ ತಾಲೂಕಿನಲ್ಲಿ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯವರ ಪರವಾಗಿ ಇಷ್ಟೊಂದು ಜನ ಬಂದು ಅವ್ರ ಸಮಸ್ಯೆ ಹೇಳ್ಕೊಂಡಿದ್ದಕ್ಕೆ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ತದಮಟ್ಟಿಗೆ ಕಾನೂನು ಚೌಕಟ್ಟಿನಲ್ಲಿ ಎಷ್ಟು ಪರಿಹಾರ ಕೊಡೋಕ್ಕಾಗುತ್ತೋ ಅಷ್ಟು ಮಾಡಿ ಅವ್ರಿಗೆ ಇದು ಮಾಡಿ.
ಈಗ ಬರೀ 53ನ ಮಾಡ್ತಾ ಇದ್ದಾರೆ.
ಹೌದು, ನಾನು
ಮುಗಿದ್ಮೇಲೆ
ಹಂಗಾಗಿ ದಯವಿಟ್ಟು
ಅದಕ್ಕೂ ಉತ್ತರ ಕೊಡ್ತೀನಿ. 53 ಏನಕ್ಕಂದ್ರೆ ನಮ್ಮ ಫೋನ್ ಆ್ಯಪ್ ಅಲ್ಲಿ ಮೊದಲು 53 ಮಾಡ್ದಿರಾ ಅದೇ ಸರ್ವೆ ನಂಬರ್ಗೆ 57 ಓಪನ್ನೇ ಆಗಲ್ಲ.
ಅದು ಮುಗಿದ್ಮೇಲೆ ಇದು ಮಾಡ್ತಾರೆ.
53ನೆಲ್ಲ ಕ್ಲೋಸ್ ಮಾಡಿದ್ಮೇಲೆ 57 ಅನುಕೂಲ ಆಗೋದು.
ಎರಡೂ ಮಾಡಿ ಅಂತ ಹೇಳಿದ್ದಾರೆ ಮೇಡಮ್.
ಮತ್ತೆ ಅದಾದ್ಮೇಲೆ ಮಾಡ್ತಾರೆ.
ಮಾಡ್ಲಿಕ್ಕೆ ಸರ್ಕಾರದಿಂದ ನಮಗೆ ಅದಕ್ಕೆ ಪರ್ಮಿಷನ್ ಇಲ್ಲ. 53 ವಿಲೆ ಮಾಡಿನೇ 57 ಹೋಗಕ್ಕಿರೋದು.
ಅದಕ್ಕೇನಾದರೂ ಕಾಲಾವಕಾಶ
ಕಾಲಾವಕಾಶ ಅಂತ ಅಲ್ಲ ರೀ. ಇವಾಗ ಮೊದಲು ಹಳೆಯ 53 20 ವರ್ಷದ ಹಿಂದೆ ಕೊಟ್ಟಿರೋ 1998ರಲ್ಲಿ 8, 9ರಲ್ಲಿ ಕೊಟ್ಟಿರೋದು, ಅವಾಗ ಕೊಟ್ಟಿರೋದು.
99. ಹೌದು.
ಫಸ್ಟ್ ಅದನ್ನ ವಿಲೆ ಮಾಡಿ ಅದನ್ನ ಕ್ಲೋಸ್ ಮಾಡಿದ್ಮೇಲೆ ಅದೇ ಸರ್ವೆ ನಂಬರ್ಗೆ ಇನ್ನ ಭೂ ಲಭ್ಯತೆ ಇದ್ರೆ, ಅಂದ್ರೆ ಜಾಗ ಇನ್ನ ಉಳಿದಿದ್ರೆ 57ಅವ್ರಿಗೆ ಕೊಡೋದು. ಅದು ನಮಗೆ ಇವಾಗ ಆ್ಯಪ್ ಅಲ್ಲಿ ಇರೋ ಪ್ರಕಾರ ನಡೀತಾರೋ ನಿಯಮ.
ಮೇಡಮ್, ಹಾಗಾದ್ರೆ 53ಯಲ್ಲಿ 3 ಎಕರೆ 4 ಎಕರೆ ಇಷ್ಟ ಬಂದಷ್ಟು ಹಾಕೊಂಡಿರ್ತಾರೆ. ಸೊ 57 ಏನಾಗುತ್ತೆ, ಲೇಟಾಗಿ ಅರ್ಜಿ ಹಾಕಿರ್ತಾರೆ. ಅವ್ರು 1 ಎಕರೆ 2 ಎಕರೆ ಅಷ್ಟು ಹಾಕಿರ್ತಾರೆ. ಆವಾಗ ಈ 3 4 ಎಕರೆ ಕಂಪ್ಲೀಟ್ ಅಲ್ಲ ಮೇಡಮ್?
ನಿಯಮ ಇರದೆ ಹಾಗೆ ಏನು ಮಾಡಕ್ಕಾಗಲ್ಲ. ಈಗ ಮಗು ಮೊದಲನೇ ಹುಟ್ಟಿತು ಅಂದ್ಮೇಲೆ ಎರಡನೇ ಮಗು ಬಂದಾಗ ಅದು ಎರಡನೇ ಮಗುನೇ ಆಗಿರುತ್ತೆ.
ಮೇಡಮ್, ಕಂಪ್ಲೀಟ್ ಅವರೇ
ಏನ್ ನನ್ ಕೈಯಲ್ಲಿ
ಈಗ
ತಗೊಂಡ್ಬಿಟ್ರೆ ಅದೇನು
ಏನಿಲ್ಲ,
ಮೇಡಮ್,
57
ಅದ್ ನನ್
ಇದು
ಮಾಡ್ತಾರೆ?
ಕೈಯಲ್ಲಿಲ್ಲ.
ಅಲ್ಲ ಸರ್, ಅವರು ಸ್ಪಾಟಲ್ಲಿ ಇದ್ರೆ ಕೊಡ್ತಾರೆ, ಇಲ್ಲ ನೆನ್ಪು ಕೊಡ್ತಾರೆ ಅವ್ರು ಮೇಡಮ್ ಅವರು ಕೊಡಲ್ಲ.
ಇವಾಗ ಇದು ನಮಗೆ 53ದು ನಮಗೆ ಸೀರಿಯಲ್ ಇಲ್ಲ ಹಾಕಿದ್ದಾರೆ, ದಯವಿಟ್ಟು ಇದು ಮಾಡ್ತಾ ಇದ್ದಾರೆ. ಸ್ವಲ್ಪ ನೀವು ಮಾಹಿತಿ ತಿಳ್ಕೊಂಡು ನಮಗೆ ಇದನ್ನು
ಇಲ್ಲ, ಹಂಗೆ ನಮಗೆ ಇಲ್ಲ, ನಾನು
ಸರ್ಕಾರ ಹೇಳ್ಬೇಕಲ್ಲ, ಸರ್ಕಾರ
ರಿಕ್ವೆಸ್ಟ್ ಮಾಡಿ ಇದು ಮಾಡಿಕೊಡ್ಬೇಕು ಅಂತ ನಮ್ಗೆ.
ಸರ್ಕಾರದ ವಿರುದ್ಧ ನಾನು ಹೋಗಕ್ಕಾಗಲ್ಲ. ಲೀಗಲ್ ಏನಿದೆಯೋ ಮಾಡೋಣ.
ಅಲ್ಲ ಮೇಡಮ್, ವಿರುದ್ಧ ಓಡಾಡಿ ಅಂತ ನಾವೇನಿಲ್ಲ, ಮಾಹಿತಿ ತಿಳ್ಕೊಳ್ಳಿ ಮಾಡ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ.
ಇಲ್ಲ, ಲೀಗಲ್ ಆಗಿ ನಾವೇನ್ ಮಾಡ್ಬೇಕೋ ಮಾಡೋಣ. ಇಲ್ಲಿಗಲ್ ಆಗಿ ಮಾಡಿ ಅಂತ ದಯವಿಟ್ಟು ಕೇಳಬೇಡಿ. ಹಾ, ನಿಮ್ಮ ಮಾಹಿತಿ ನನಗೆ ಅದು ವಿತ್ ಪ್ರೂಫ್ ಕೊಡಿ.
ತಮಗೂ
ಹಾ, ಮತ್ತೆ ನಾನು ಅದಕ್ಕೆ ಪ್ರಾಧಿಕಾರ ಅಲ್ಲ ಅದ್ರ ಬಗ್ಗೆ ಮಾತಾಡಕ್ಕೆ.
ಸರಿ, ಹೌದೌದು
ಆದ್ರೆ ನಾನು ನನ್ನ ಹಂತದಲ್ಲಿ ಎಷ್ಟು ಮಾಡಬಲ್ಲೆ ಅಷ್ಟು ಮಾಡಬಲ್ಲೆ ಅಷ್ಟೇ. ನಿಮ್ಮ ಮನವಿನ ತಲುಪಿಸಿ ಅವರಿಗೆ ಅಂದ್ರೆ ತಲುಪಿಸಬಲ್ಲೆ.
ತಲುಪಿಸಿ ಮೇಡಮ್. ನಾವು ಮನವಿ ನಿಮ್ಗೆ ತಲುಪಿಸಿ
ಅದಕ್ಕಿಂತ ದಯವಿಟ್ಟು ನನ್ನ ಅಧಿಕಾರ ಮೀರಿ ಮಾಡು
ಆಗಲ್ಲ ಅದ್ರಲ್ಲಿ ಅದನ್ನೇ ಹಾಕಿರೋದು, ನೀವು ಮಾಡೋಕ್ಕಾಗಲ್ಲ.
ಇವಾಗ ಅದನ್ನೇ ಮೇಡಮ್ ನಾವು ಹಾಕ್ಸೋದಲ್ಲ, ಅದನ್ನೇ
ಅನ್ನೋದು ನಮ್ಮ
ಹೌದು, ನೀವು ಮಾಡೋಕ್ಕಾಗಲ್ಲ ಅಂತ ನಮ್ಗೆ ಅದು ಅವ್ರಿಗೆ ಹಾಕಿರೋದು.
ನಾವು.
ಅವರು ಇದ್ರ ಪ್ರಕಾರ ಯಾವ ರೀತಿ ಕ್ರಮ ವಹಿಸ್ತಾ ಇದ್ದಾರೆ?
ಓಕೆ. ಇವತ್ತು ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ವತಿಯಿಂದ ಅಧ್ಯಕ್ಷರಾದ ಅಧ್ಯಕ್ಷರಾದ ಮುನಿಕೃಷ್ಣಪ್ಪರವರು ಈ ಇಷ್ಟೊಂದು ಜನರ ಸಮಸ್ಯೆಗಳನ್ನು ನಮ್ಮ ಮಂಚೇನಹಳ್ಳಿ ತಾಲೂಕಿನಲ್ಲಿ ಹಂಚ್ಕೊಂಡಿರ್ತಾರೆ. ತಾಲೂಕು ಕಚೇರಿಯಲ್ಲಿ ಬಂದು ಎಲ್ಲರೂ ಅವರು ಸಮಸ್ಯೆಗಳಲ್ಲಿ ಪ್ರಮುಖವಾಗಿ ಏನು ಹೇಳಿರ್ತಾರಂದ್ರೆ, ಸಾಗುವಳಿ ಚೀಟಿ ಅರ್ಜಿ ಅವ್ರ ಹತ್ರ ಇದೆ, ಆದರೆ ಅರ್ಜಿಯ ಪಟ್ಟಿ ನಮ್ಮ ವಹಿಯಲ್ಲಿ ಇಲ್ಲ. ಅಂದರೆ 53 ವಹಿ ಅಂತ ನಮ್ಮ ಕಚೇರಿಯಲ್ಲಿ ಒಂದಿರುತ್ತೆ, ಆ ವಹಿಯಲ್ಲಿ ಅವ್ರದ್ದು ನೋಂದಣಿ ಸಂಖ್ಯೆ ಇರುವುದಿಲ್ಲ. ಈ ಸಂಖ್ಯೆ ಇಲ್ಲದ ಕಾರಣ ಅವ್ರಿಗೆ ಇವತ್ತು ಸಾಗುವಳಿ ಚೀಟಿ ಕೊಡಲು, ವಿತರಣೆ ಮಾಡಲು ನಮ್ಮಲ್ಲಿ ಅಧಿಕಾರ ಬರ್ತಿಲ್ಲ. ಯಾಕಂದರೆ ಅದರಲ್ಲಿ ಆ್ಯಪ್ ಅಂತ ಇರುತ್ತೆ ಒಂದು, ಬಗರುಕುಂ ಆ್ಯಪ್ ಅಂತ. ಆ ಆ್ಯಪ್ನಲ್ಲಿ, ಬಗರುಕುಂ ಆ್ಯಪ್ನಲ್ಲಿ ನಾವು ಸರ್ವೆ ಮಾಡಬೇಕಂದ್ರೆ ಆ ಸಾಗುವಳಿ ಸಾರಿ ಆ ಸಾಗುವಳಿ ಚೀಟಿ ಅರ್ಜಿಯ ವಹಿ ಇರಲೇಬೇಕಾಗುತ್ತೆ. ಅದಕ್ಕೆ ಅವ್ರೇನು ಹೇಳ್ತಿದ್ದಾರೆ ಅಂದರೆ, ಮೇಡಮ್ ನೋಡಿ, ನಾವಿಷ್ಟು ಕಷ್ಟಪಟ್ಟು ಇಷ್ಟು ವರ್ಷದಿಂದ ಎಲ್ಲ ಕಡೆ ಅರ್ಜಿ ಹಾಕ್ಕೊಂಡಿದ್ದೀವಿ ಅಂತ ಹೇಳಿ ಉಳುಮೆ ಮಾಡ್ತಾ ಇದ್ದೀವಿ ಆ ಜಾಗದಲ್ಲಿ ಅಂತ ಹೇಳಿರ್ತಾರೆ. ಆ ಜಾಗಕ್ಕೆ ಅವರ ಹೆಸರು ಮಾಡ್ಕೊಡೋದಕ್ಕೆ ನಮ್ಮ ಹಂತದಲ್ಲಿ ಇವಾಗ ನಮ್ಮ ಅಧಿಕಾರ ಇಲ್ಲ. ಅದಕ್ಕೆ ಅದನ್ನು ಅವರು ಮುಖ್ಯಮಂತ್ರಿ ಅವ್ರಿಗೆ, ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಪತ್ರವನ್ನು ಬರೆದಿರ್ತಾರೆ. ಆ ಪತ್ರವನ್ನು ನಾವು ನಮ್ಮ ಮೇಲಧಿಕಾರಿಗಳಾದ DC sir ಹಾಗೂ ಮತ್ತು AC sir ಇಬ್ರಿಗೂ ಒಂದು ಪತ್ರ ಬರೆದು ನಮ್ಮ ಕಚೇರಿಯಿಂದ ಅವ್ರಿಗೆ ತಲುಪಿಸೋದು, ಮನವಿ ಮಾಡೋದು ನಮ್ಮ ಕರ್ತವ್ಯ. ನಾವು ಅಷ್ಟನ್ನು ಮಾಡಿರ್ತೀವಿ. ತದನಂತರ ಒಂದು ಸರ್.
ಯಾವ ಸಮಸ್ಯೆ?